ಕಿಡ್ನಾಪ್ ಕೇಸ್ನಲ್ಲಿ JDS ಶಾಸಕ ರೇವಣ್ಣಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಜಾಮೀನನ್ನ ಮಂಜೂರು ಮಾಡಿದೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. JDS ಶಾಸಕ ರೇವಣ್ಣಗೆ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಈ ಒಂದು ಆದೇಶ ಹೊರಬಿದ್ದಿರುವಂಥದ್ದು. ಏಳು ದಿನಗಳ ಬಳಿಕ ಎಚ್ ಡಿ ರೇವಣ್ಣಗೆ ಬಿಡುಗಡೆ ಭಾಗ್ಯ ಸಿಕ್ಕಿರುವಂಥದ್ದು. ಎಚ್ ಡಿ ರೇವಣ್ಣಗೆ ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿದೆ. ಕಿಡ್ನಾಪ್ ಕೇಸ್ನಲ್ಲಿ ಎಚ್ ಡಿ ರೇವಣ್ಣಗೆ ಬಿಗ್ ರಿಲೀಫ್ ಸಿಕ್ಕಿದೆ. JDS ಶಾಸಕ ರೇವಣ್ಣಗೆ ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿರುವಂಥದ್ದು. ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಈ ಒಂದು ವಾದ ಪ್ರತಿವಾದವನ್ನ ಆಲಿಸಲಾಗಿರುವಂಥದ್ದು. ವಾದ ಪ್ರತಿವಾದವನ್ನ ಆಲಿಸಿದ ನಂತರ ರೇವಣ್ಣಗೆ ಈಗ ಬೇಲನ್ನು ಕೂಡ ಕೊಡಲಾಗಿದೆ. ಎಸ್ ಐ ಟಿಯಿಂದ ಎಸ್ ಐ ಟಿ ಪರವಾಗಿ ಜೈನಾ ಕೊಠಾರಿ ಅವರು ವಾದವನ್ನು ಮಂಡಿಸ್ತಾರೆ. ಅದೇ ರೀತಿಯಾಗಿ ರೇವಣ್ಣ ಪರವಾಗಿ ಸಿ ವಿ ನಾಗೇಶ್ ಅವರು ವಾದವನ್ನು ಮಂಡಿಸ್ತಾರೆ. ಆದರೆ ಬೆಳಗ್ಗೆಯಿಂದಲೂ ಕೂಡ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಈ ವಿಚಾರಣೆ ಆರಂಭ ಆಗುತ್ತೆ. ಜಡ್ಜ್ ಕೂಡ ವಾದ ಪ್ರತಿವಾದವನ್ನು ಆಯ್ಕೆ ಮಾಡ್ತಾರೆ. ಅದಾದ ಮೇಲೆ ಮುಂದೂಡಿಕೆ ಆಗ್ತಾ ಹೋಗುತ್ತೆ ಆದೇಶವನ್ನ ನೀಡೋದಕ್ಕೆ. ಏನೋ ಎಚ್ ಡಿ ರೇವಣ್ಣಗೆ ಷರತ್ತುಬದ್ಧ ಜಾಮೀನು ಕೂಡ ಮಂಜೂರಾಗಿರುವಂಥದ್ದು. ಐದು ಲಕ್ಷ ಬಾಂಡ್ ಇಬ್ಬರು ಶ್ಯೂರಿಟಿಯನ್ನ ನೀಡಬೇಕಾಗಿದೆ ಈ ಒಂದು ಜಾಮೀನು ಸಿಗಬೇಕಾದ್ರೆ. ಇನ್ನು ಷರತ್ತುಬದ್ಧ ಜಾಮೀನಿನಲ್ಲಿ ಕೆಲವೊಂದು ಅಂಶಗಳನ್ನು ಕೂಡ ಉಲ್ಲೇಖ ಮಾಡಲಾಗಿರುವಂಥದ್ದು. ಪ್ರಮುಖವಾಗಿ ಸಾಕ್ಷ್ಯಗಳ ಮೇಲೆ ಒತ್ತಡವನ್ನು ಹೇರಬಾರದು ಅಂತ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಪ್ರಕರಣದಲ್ಲಿ ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಏನಿದೆ ಅದಕ್ಕೆ ರೇವಣ್ಣ ಅವರು ಸಹಕರಿಸಬೇಕು. ಅದಾದ ಮೇಲೆ ಮಂಡ್ಯ ಜಿಲ್ಲೆಯ ಕೆ ಆರ್ ನಗರದ ತಾಲೂಕು ವ್ಯಾಪ್ತಿ ಏನಿದೆ ಅಲ್ಲಿಗೂ ಕೂಡ ರೇವಣ್ಣ ಹೋಗುವ ಹಾಗಿಲ್ಲ, ಕೋರ್ಟ್ ಅನುಮತಿ ಇಲ್ಲದೆ. ಕೋರ್ಟ್ ಅನುಮತಿಯ ಮುಖಾಂತರವಾಗಿ ಮಾತ್ರ ರೇವಣ್ಣ ಅವರು ಅಲ್ಲಿಗೆ ತೆರಳಬಹುದು. ಸಾಕ್ಷ್ಯಗಳ ಮೇಲೆ ಯಾವುದೇ ರೀತಿಯಾದಂತಹ ಪರಿಣಾಮವನ್ನು ಬೀರುವಂತಿಲ್ಲ. ಇಂದು ಬೇಲ್ ಸಿಕ್ಕಿದ್ರೂ ಕೂಡ ಬಿಡುಗಡೆ ಭಾಗ್ಯ ಇಲ್ಲ ರೇವಣ್ಣ ಅವರಿಗೆ. ಯಾಕಂತಂದ್ರೆ ಆರು ಗಂಟೆಯ ಒಳಗಾಗಿ ಈ ಒಂದು ಬೇಲ್ ಏನಿದೆ ಆ ಬೇಲ್ ಪ್ರತಿಯನ್ನ ಜೈಲಿಗೆ ತಲುಪಿಸಬೇಕಾಗತ್ತೆ, ಪರಪ್ಪನ ಅಗ್ರಹಾರ ಜೈಲಿಗೆ. ಆದ್ರೆ ಈಗಾಗಲೇ ಸಮಯ ಮೀರಿ ಹೋಗಿದೆ. ಹೀಗಾಗಿ ಇವತ್ತು ಅವರು ಮತ್ತೆ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಕಾಲ ಕಳಿಬೇಕಾದಂತ ಪರಿಸ್ಥಿತಿ. ಸದ್ಯಕ್ಕೆ ಐದು ಲಕ್ಷ ಬಾಂಡ್ ನೀಡಬೇಕು, ಹಾಗೇನೆ ಇಬ್ಬರು ಶ್ಯೂರಿಟಿಯನ್ನ ಕೊಡಬೇಕು. ಆದ್ರೆ ರೇವಣ್ಣ ಅವರಿಗೆ ಇವತ್ತು ಬಿಡುಗಡೆ ಭಾಗ್ಯ ಇಲ್ಲ. ಯಾಕಂತಂದ್ರೆ ಸಮಯ ಈಗಾಗಲೇ ಮೀರಿ ಹೋಗಿದೆ. ಜೈಲಾಧಿಕಾರಿ ಏನಿರ್ತಾರಲ್ಲ ಅವರ ಕೈಗೆ ಒಂದು ಈ ಜಾಮೀನಿನ ಪ್ರತಿ ತಲುಪಬೇಕಾಗತ್ತೆ. ಆ ಜಾಮೀನು ಪ್ರತಿ ತಲುಪದ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಅವರು ಇಡೀ ದಿನವನ್ನ, ಇಡೀ ರಾತ್ರಿಯನ್ನ ಜೈಲಿನಲ್ಲೇ ಕಳಿಬೇಕಾಗತ್ತೆ. ರೇವಣ್ಣ ಅವರಿಗೆ ಜಾಮೀನು ಮಂಜೂರಾದ್ರೂ ಕೂಡ ಬಿಡುಗಡೆ ಭಾಗ್ಯ ಇಲ್ಲ.
ಇನ್ನು ಅಪಹರಣ ಪ್ರಕರಣದಲ್ಲಿ ಬಂಧಿತರಾಗಿರುವಂತಹ JDS ಶಾಸಕ HD Revanna ಅವರಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜಾಮೀನನ್ನು ಮಂಜೂರು ಮಾಡಿದೆ. ಕಳೆದ ಐದು ದಿನಗಳಿಂದಲೂ ಕೂಡ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರ್ತಾರೆ. ನಾಳೆ ರಿಲೀಸ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಕೆ ಆರ್ ನಗರಕ್ಕೆ ಹೋಗಬಾರದು, ಈ ಬಗ್ಗೆ ಈಗಾಗಲೇ ಮಾಧ್ಯಮಗಳ ಮುಂದೆನೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ವಕೀಲರಾದಂತಹ ರೇವಣ್ಣ ಪರ ವಕೀಲ ಶ್ರೀನಿವಾಸ್ ಅವರು. ರೇವಣ್ಣ ಅವರಿಗೆ ಜಾಮೀನು ಮಂಜೂರು ಮಾಡಿದೆ. ಆದೇಶ ಪ್ರತಿ ದೊರೆತ ಬಳಿಕ ವಿಧಿಸಲಾಗಿರುವಂತಹ ಷರತ್ತು ನೋಡಿಕೊಂಡು ಕಾನೂನು ಪ್ರಕ್ರಿಯೆ ನಡೆಸ್ತೇವೆ. ಇಂದು ತಡವಾಗಿರೋದ್ರಿಂದ ಆದೇಶ ಪ್ರತಿಯನ್ನು ಜಿಲ್ಲಾಧಿಕಾರಿಗಳಿಗೆ ತೋರಿಸಿ ನಾಳೆ ರೇವಣ್ಣ ಅವರನ್ನ ಬಿಡುಗಡೆ ಮಾಡಿಸಲಾಗುತ್ತೆ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.